ಕೊರಮರ ಸಂಘ ಆನೇಕಲ್ ಘಟಕ ಸೋಮಣ್ಣ ಮತ್ತು ಅವರ ಸದಸ್ಯರು ಮತ್ತು ಅವರ ಟೀಮ್ ಮತ್ತು ಬೆಂಗಳೂರು ನಗರ ಎಲ್ಲರೂ ಸಹ ಈ ಸಮಾರಂಭಕ್ಕೆ ಬಂದಿದ್ದೀರಾ. ನಮ್ಮ ಸೋಮಣ್ಣ ಮತ್ತು ಅವರ ಟೀಮನ್ನು ಬೆಂಬಲಿಸಲಿಕ್ಕೆ ಈ ಸಮುದಾಯದಲ್ಲಿ ಬೆಂಗಳೂರು ರಾಜ್ಯಕ್ಕೆ ಅವರೊಂದು ಮಾದರಿಯಾಗಲಿ. ಅದಕ್ಕೆ ಮೊದಲು ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಿಂದ ಪ್ರಾರಂಭಿಸಲಿ. ಪ್ರಾರಂಭಿಸಿ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಎಲ್ಲ ಇದೇ ರೀತಿ ಶಾಖೆಗಳು ಓಪನ್ ಆಗಿ ಸಮುದಾಯದ ನೋವುಗಳಿಗೆ ತಮ್ಮ ಸ್ಪಂದಿಸಲಿ ಮತ್ತು ಪ್ರಾಮಾಣಿಕವಾದ ಕೆಲಸ ಅವರು ಮಾಡಲಿ. ಯಾವುದೇ ಭ್ರಷ್ಟಾಚಾರ, ಎಲ್ಲೇ ಒಂದು ಸಾಲ ಸೌಲಭ್ಯ ಆಗ್ಬೋದು, ಒಂದು ಪೊಲೀಸ್ ಇಲಾಖೆಗೆ ಹೋಗೋದಾಗಲಿ ಮತ್ತೊಂದು ಇಲಾಖೆಗೆ ಹೋಗೋವಾಗ ಅವರಿಂದ ಯಾವುದೇ ಥರದ ನಿರೀಕ್ಷೆ ಇಲ್ಲದೆ ನಿಸ್ವಾರ್ಥ ಮನಸ್ಸಿನಿಂದ ಸಂಘಟನೆ ಮಾಡಲಿ. ಯಾವುದೇ ಸಂಘಟನೆ ಮಾಡಬೇಕಾದ್ರೆ ಯಾವುದೂ ಅಪೇಕ್ಷೆ ಪಡಬೇಡ್ರಿ. ಅಪೇಕ್ಷೆ ಪಟ್ಟರೆ ಅಲ್ಲಿಗೆ ನಾವು ಫಲ ತೊಗೊಂಡಂಗಾಯಿತು, ನಮಗೇನೂ ಬರೋದಿಲ್ಲ. ನಾವೇನೋ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಫಲ ಇಲ್ಲದೆ ಮಾಡಿದ್ರೆ ಅದು ನಮ್ಮನ್ನು ಕಾಪಾಡುತ್ತೆ, ನಮ್ಮ ಮಕ್ಕಳನ್ನೂ ಕಾಪಾಡ್ತದೆ. ಯಾಕೆಂದರೆ ಸಮುದಾಯದಲ್ಲಿ ಯಾರು ನೊಂದಿರ್ತಾರೆ, ಅವ್ರಿಗೇನೂ ಗೊತ್ತಿಲ್ಲ ಅಂತ ನಮ್ಮ ಹತ್ರ ಬರ್ತಾರೆ. ನಮ್ಗಳ ಹತ್ರ ಬಂದಾಗ ನಾವು ಅವ್ರಿಗೆ ಒಂದು ಬರ್ಡನ್ ಆಗಬಾರ್ದು. ನಮ್ಮವ್ರ ಹತ್ರ ಹೋದೆ ನಾನು ಏನೋ ಮಾಡ್ತಾರೆ ಸಹಾಯ ಅಂತೇಳಿ ಅವರಿಗೆ ನಾವು ತಾಪತ್ರೆ ಕೊಟ್ಟು ತೊಂದರೆ ಕೊಟ್ಟು ಅವರಿಂದ ವಸೂಲಿ ಮಾಡೋದು ಒಂದು ಅಧರ್ಮ ಆಗ್ತದೆ. ದುಡಿಯೋದಕ್ಕೆ ಬೆಂಗಳೂರಿನಲ್ಲಿ ಮತ್ತು ಪ್ರಪಂಚದಲ್ಲಿ ಅನೇಕ ಮಾರ್ಗಗಳಿದೆ. ಪ್ರಾಮಾಣಿಕ ಮಾರ್ಗದಲ್ಲಿ ದುಡೀರಿ, ಮುಂದೆ ಬರ್ತೀರಾ. ಸಂಘಟನೆ ಅನ್ನೋದೊಂದು ಪವಿತ್ರವಾದ ಕೆಲಸ. ಆ ಪವಿತ್ರವಾದ ಕೆಲಸಕ್ಕೆ ನೀವೆಲ್ಲರೂ ಮುಂದೆ ಬಂದಿದ್ದೀರಾ. ಇದು ನೀವು ಸಾಕ್ಷೀಭೂತರಾಗಬೇಕು. ಸಮಾಜನ ನೀವೆಲ್ಲರೂ ಸೇರಿ ಕರ್ಕೊಂಡು ಹೋಗ್ತೀರಾ ಅಂತೇಳಿ ಆ ನಂಬಿಕೆಯಿಂದ ನಾನೆರಡು ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೂಡ ನನ್ನ ತುಂಬು ಹೃದಯದ ನಮಸ್ಕಾರಗಳು.
ನಮ್ಮ ಆನೇಕಲ್ ತಾಲೂಕು ವತಿಯಿಂದ ಅಖಿಲ ಕರ್ನಾಟಕ ಕೊರಮರ ಸಂಘ ನಮ್ಮ ರಾಜ್ಯಾಧ್ಯಕ್ಷರಾದ ಮಾದೇಶಣ್ಣವರು ಮತ್ತು ಜಿಲ್ಲಾಧ್ಯಕ್ಷರಾದ ಹರೀಶಣ್ಣವರು ಮತ್ತು ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತಿನ ದಿನ ಆನೇಕಲ್ ತಾಲೂಕು ಘಟಕದ ಒಂದು ಕಚೇರಿ ಉದ್ಘಾಟನೆಗೆ ಆಗಮಿಸಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಿರುತ್ತಂಥ ನಮ್ಮ ರಾಜ್ಯಾಧ್ಯಕ್ಷರಾದ ಮಾದೇಶಣ್ಣವರು ಮತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೂ ಆನೇಕಲ್ ವತಿಯಿಂದ ಶುಭಾಶಯ ಕೋರ್ತಾ ಇದ್ದೀನಿ.
ಸೋಮಶೇಖರ್ ಅವರಿಗೆ ನಮ್ಮ ಧನ್ಯವಾದಗಳು. ನಮ್ಮ ಸಮುದಾಯ ಆನೇಕಲ್ಲಲ್ಲಿ ಕಟ್ಟಬೇಕಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲೆಲ್ಲ ಜಾಗ ನೋಡಿ ನೋಡಿ ನನಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ನಿಮಗೆ ಸಿಮೆಂಟು ಕಂಬಿ ಏನು ಬೇಕೋ ನಾನು ಕೊಡೋಕ್ಕೆ ನಾನು ಇದು ಮಾಡ್ತೀನಿ, ಖಂಡಿತವಾಗಿ ಕೊಡ್ತೀನಿ. ನೀವು ಆದಷ್ಟು ಬೇಗ ನೀವು ಜಾಗನ ಹುಡುಕಿ ಇದು ಮಾಡಿ, ಇದೇ ಬಾಡಿಗೆಯಲ್ಲಿ ಇರಬೇಡಿ ಇನ್ನು ಮುಂದೆ.
ಆನೇಕಲ್ ಭಾಗದಲ್ಲಿ ಇಂದು ಘಟಕ ಓಪನ್ ಆಗಿರೋದ್ರಿಂದ ಮಾದೇಶಣ್ಣವರು ಎಲ್ಲರೂ ಬಂದಿದ್ದಾರೆ. ಅವ್ರ ಪರವಾಗಿ ನಾನು ಸೋಮಶೇಖರ್ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಆನೇಕಲ್ ತಾಲೂಕಲ್ಲಿ ಸಂಘಟನೆ ಅನ್ನೋದು ಈಗ ಇದೆ. ಒಂದು ಆಫೀಸು ಓಪನ್ ಮಾಡಿದ್ದೇವೆ. ಹಾಗಾಗಿ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಕುಲಬಾಂಧವರು ಈ ಆಫೀಸಿನ ಏನು, ಈ ಆಫೀಸಲ್ಲಿ ಏನು ನಿಮ್ಮ ಕುಂದುಕೊರತೆಗಳಿರ್ತದೋ ಅದನ್ನು ಆ ಥರ ಸೌಲಭ್ಯಗಳನ್ನು ಮಾಡಿಕೊಡೋಕ್ಕೆ ಎಲ್ಲ ಇಲ್ಲಿ ರೆಡಿ ಇರ್ತೇವೆ. ತಾವು ಇಲ್ಲಿ ಬಂದು ಏನು ನಿಮ್ಮ ಕುಂದುಕೊರತೆಗಳಿರ್ತವೋ ಹೇಳ್ಕೊಂಡ್ರೆ ಅದ್ರ ಸಂಬಂಧವಾಗಿ ನಾವು ಹಗಲಿರುಳು ನಿಮಗೆ ಸಹಾಯ ಮಾಡ್ತೀವಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ.
ಬಹುದಿನದ ಕನಸಾಗಿದ್ದಂಥ ಸಂಘಟನೆ ಮಾಡಬೇಕು ಅಂತ ತುಂಬ ದಿನದಿಂದ ಎಲ್ಲ ನಮ್ಮ ಕುಲಬಾಂಧವರಿಗೆ ಆಸೆ ಇತ್ತು. ಅದು ಇವತ್ತು ನೆರವೇರಿಸಿದೆ. ನಮ್ಮ ಸಂಘಟನೆ ಉದ್ದೇಶ ಏನಂದರೆ, ಯಾರು ಅನ್ಯಾಯಕ್ಕೊಳಗಾಗಿರ್ತಾರೋ, ಮಾನಸಿಕವಾಗಿ ಕುಗ್ಗಿರ್ತಾರೋ ಅಂಥವ್ರಿಗೆ ನಮ್ಮ ಸಂಘಟನೆ ಬೆಂಬಲವಾಗಿ ನಿಂತ್ಕೊಂಡು ಅವ್ರಿಗೆ ಸಹಾಯ ಮಾಡ್ತೀರಿ. ಹಾಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ನಮ್ಮ ಸಂಘಟನೆ ಮುಂದೆ ಬರೋಂಥದ್ದಕ್ಕೆ ನಾವು ಕಾರ್ಯಕ್ರಮಗಳನ್ನ ಕೈಗೊಳ್ತೀವಿ.